ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಚುನಾವಣಾ ಪ್ರಚಾರ ಆರಂಭಿಸಿದ ನರೇಂದ್ರ ಮೋದಿ ಅವರು ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಚುನಾವಣಾ ಪ್ರಚಾರದಲ್ಲಿ ಮಾತನಾಡಿದ ನರೇಂದ್ರ ಮೋದಿ ರಾಹುಲ್ ಗಾಂಧಿ ವಿರುದ್ಧ ಒಂದು ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ನ ಶಹಜಾದ್ ಅಂದ್ರೆ ಅದು ರಾಹುಲ್ ಗಾಂಧಿ. ಕಳೆದ ಐದು ವರ್ಷದಿಂದ ಬೆಳಗಾದರೆ ಸಾಕು ಜಪ ಮಾಡ್ತಿದ್ರು. ರೆಫೆಲ್ ವಿಚಾರ ಈಗ ಅದು ಬಿದ್ದು ಹೋಯಿತು. ಐವರು ಉದ್ಯಮಿಗಳು ಎಂದು ಐದು ವರ್ಷದಿಂದ ಒಂದೇ ಜಪ ಮಾಡ್ತಿದ್ದಾರೆ. ಬಳಿಕ ಅಂಬಾನಿ ಅದಾನಿ ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ನಂತರ ಚುನಾವಣೆ ಘೋಷಣೆ ಆದ ನಂತರ ಅಂಬಾನಿ ಅದಾನಿ ಅವರನ್ನ ಬೈಯೋದನ್ನ ನಿಲ್ಲಿಸ್ಬಿಟ್ಟಿದ್ದಾರೆ. ತೆಲಂಗಾಣದ ಈ ನೆಲದಿಂದ ಒಂದು ಪ್ರಶ್ನೆ ಕೇಳ್ತಾ ಇದ್ದೇನೆ, ಅಂಬಾನಿ ಅದಾನಿಯಿಂದ ನೀವು ಎಷ್ಟು ಹಣ ಪಡೆದಿದ್ದೀರಿ? ರಾತ್ರೋರಾತ್ರಿ ಅಂಬಾನಿ ಅದಾನಿ ಅವರನ್ನ ಬೈಯೋದನ್ನ ನಿಲ್ಲಿಸಿದ್ದಾರೆ ಅಂದ್ರೆ ಏನೋ ಇರಬೇಕು, ಯಾವುದೋ ಕಳ್ಳಮಾಲು ಟೆಂಪದೊಳಗಡೆ ಬಂದು ಬಿದ್ದಿರಬೇಕು ಎಂದು ನರೇಂದ್ರ ಮೋದಿ ಅವರು ಹೇಳಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.